ಶ್ರೀರಾಮುಲು ಅವರು, ವೇದಿಕೆ ಮೇಲೆ ರಾಜೀವ್ಗೌಡರು, ವೇದಿಕೆ ಮೇಲೆ ಎಸ್ ವಿ ರಾಮಚಂದ್ರಪ್ಪನವರು, ವೇದಿಕೆ ಮೇಲೆ ಗೋವಿಂದ ಕಾರಜೋಳ ಅವರು ಇವತ್ತು ಶಾಸಕರಾಗಿದ್ದಾರೆ ಅಂತ ಹೇಳಿದ್ರೆ ಬಾಬಾ ಸಾಹೇಬರು ಆರ್ಟಿಕಲ್ ಮುನ್ನೂರ ಮೂವತ್ತರಲ್ಲಿ, ಆರ್ಟಿಕಲ್ ಮುನ್ನೂರ ಮೂವತ್ತೆರಡರಲ್ಲಿ ಇವರಿಗೆ ಅವಕಾಶ ಮಾಡಿ ಕೊಟ್ಟಿದ್ದಕ್ಕೆ ಇವತ್ತು ಮಂತ್ರಿಗಳಾದರೂ ಶಾಸಕರಾಗಿದ್ದಾರೆ. ಕಾರಜೋಳ ಸಾಹೇಬ್ರೆ, ಮುಧೋಳ ಕ್ಷೇತ್ರದಲ್ಲಿ ಸಾಮಾನ್ಯ ಕ್ಷೇತ್ರದಲ್ಲಿ ನಿಂತು ಗೆಲ್ಲಕ್ಕೆ ಸಾಧ್ಯ ಇದೆನಾ? ಶ್ರೀರಾಮುಲು ಅವರೇ, ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಸಾಮಾನ್ಯ ಕ್ಷೇತ್ರದಲ್ಲಿ ನಿಂತು ಗೆಲ್ಲಕ್ಕೆ ಸಾಧ್ಯ ಇದೆ ನಿಮ್ಗೆ? ರಾಜೀವ್ ಗೌಡ್ರೆ, ಸುರಪುರದ ಕ್ಷೇತ್ರದಲ್ಲಿ ಸಾಮಾನ್ಯ ಕ್ಷೇತ್ರ ನಿಲ್ಲಕ್ಕೆ ಸಾಧ್ಯ ಇದೆನಾ ನಿಮ್ಗೆ? ಎಸ್ ವಿ ರಾಮಚಂದ್ರಪ್ಪನವರೇ, ಐವತ್ತೊಂದು ಜನ ಶಾಸಕರಿಗೆ ಇಲ್ಲಿರ್ತಕ್ಕಂಥ ಬಲಾಢ್ಯ ಜಾತಿಗಳು ಗ್ರಾಮ ಪಂಚಾಯತಿ ಮೆಂಬರ್ ಆಗಕ್ಕೆ ಬಿಡಲ್ಲ, ಇನ್ನು ಪಾರ್ಲಿಮೆಂಟ್ ಮೆಂಬರ್ ಹಾಕ್ಬಿಡ್ತಾರ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಾಜಕೀಯ ಪ್ರಾತಿನಿಧ್ಯವನ್ನು ಕೊಟ್ಟರು ಸಂವಿಧಾನದ ಆರ್ಟಿಕಲ್ ಮೂವತ್ತು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತೆರಡರಲ್ಲಿ. ಹಾಗೇನೆ ಈ ಸಮುದಾಯಗಳನ್ನ ಆರ್ಥಿಕವಾಗಿ ಮೇಲೆತ್ತುಗೋಸ್ಕರ ಆರ್ಟಿಕಲ್ ನಲವತ್ತೆಂಟರಲ್ಲಿ ಇವರಿಗೆ ಆರ್ಥಿಕವಾಗಿ ಇವರಿಗೆ ಅವಕಾಶವನ್ನು ಮಾಡಿಕೊಟ್ರು. ಹಾಗೆಯೇ ಈ ಸಮುದಾಯದ ಮಕ್ಕಳಿಗೆ ಸಂವಿಧಾನದ ಪರಿಚ್ಛೇದ ಹದಿನೈದು ನಾಲ್ಕು ಹದಿನಾರು ನಾಲ್ಕರಲ್ಲಿ ಈ ಸಮುದಾಯದ ಮಕ್ಕಳಿಗೆ ಸಾವಿರಾರು ವರ್ಷಗಳಿಂದ ಅಕ್ಷರ ವಂಚಿತ ಸಮುದಾಯದವರು ಇವರು, ಅನ್ನ ವಂಚಿತ ಸಮುದಾಯದವರು ಇವರು, ಅಕ್ಷರ ಮತ್ತು ಅನ್ನ ಶಾಲೆ ಹಿಂದೂ.